ನೇಹಾ ಹತ್ಯೆ ಕೇಸ್ನಲ್ಲಿ bjp ರಾಜಕೀಯ ಮಾಡ್ತಾ ಇದೆ. ಹಿಂದೂಗಳಿಂದ ಕೊಲೆಯಾಗಿದ್ದಿದ್ರೆ bjp ಅಲ್ಲಿಗೆ ಹೋಗ್ತಾ ಇರಲಿಲ್ಲ, ಆದ್ರೆ ಮುಸ್ಲಿಂ ವ್ಯಕ್ತಿಯಿಂದ ಕೊಲೆಯಾಗಿರೋದು bjpಗೆ ಹಬ್ಬ ಅಂತೇಳಿ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ ಮಾಡಿದ್ದಾರೆ. ವಿದ್ಯಾರ್ಥಿನಿ ನೇಹಾಳ ಕೊಲೆಯೂ ಇವರಿಗೆ ಹಬ್ಬ. ನಿರಂಜನ್ ರಾಜಕೀಯವನ್ನ ಮಾಡ್ತಿರೋದು ಸರಿಯಲ್ಲ. ಇದರಲ್ಲಿ bjp ಕುಮ್ಮಕ್ಕಿಗೆ ನಿರಂಜನ್ ಹಿರೇಮಠ ಬಲಿಯಾಗಿದ್ದಾರೆ ಅಂತೇಳಿ ಸಂತೋಷ್ ಲಾಡ್ ಹೇಳಿದ್ದಾರೆ. ನೇಹಾ ಹತ್ಯೆಯಲ್ಲಿ ರಾಜಕೀಯ ಕೆಸರೆರಚಾಟ ಜೋರಾಗಿ ನಡೀತಾ ಇದೆ. ಸಂತೋಷ್ ಲಾಡ್ ಈ ಕುರಿತಾಗಿ ಮಾತನಾಡ್ತಾ, ಹಿಂದೂಗಳಿಂದ ಕೊಲೆಯಾದ್ರೆ bjp ಅವರು ಅಲ್ಲಿಗೆ ಹೋಗಲ್ಲ, ಮುಸ್ಲಿಂ ವ್ಯಕ್ತಿಯಿಂದ ಕೊಲೆಯಾದ್ರೆ bjpಗೆ ಹಬ್ಬ ಅದು. ಹುಬ್ಬಳ್ಳಿಯಲ್ಲಿ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ ಮಾಡಿದ್ದಾರೆ. ಮುಂದುವರೆದು ಏನೇನ್ ಮಾತಾಡಿದ್ದಾರೆ ಸಂತೋಷ್ ಲಾಡ್ ನೋಡೋಣ ಬನ್ನಿ.
This is the solidarity of Muslim community to show that they are standing by Neha and his family, Hiremath ಅವ್ರ ಫ್ಯಾಮಿಲಿ ಬಗ್ಗೆ. ಅದನ್ನ ಕಾಣ್ತಾನೆ ಇಲ್ಲ, ಲಾರ್ಜರ್ ಪಿಕ್ಚರ್ ಅದಿಲ್ಲ. ಈಗ ಎಷ್ಟೋ ಸಂದರ್ಭದಲ್ಲಿ ಹಿಂದೂಗಳು ಮರ್ಡರ್ಗಳಾಗ್ತವೆ. ಅಲ್ಲಿ ಯಾರು ನಮ್ಮ ಹಿಂದುತ್ವವಾದಿಗಳು ಹೋಗೋದಿಲ್ಲ, ಅಲ್ಲಿ ಹೆಣ್ಮಕ್ಳು ಸಾಯ್ತಿರ್ತಾರೆ, ಹಿಂದೂ ಹೆಣ್ಮಕ್ಳು ಸಾಯ್ತಿರ್ತಾರೆ, ಅವ್ರು ಯಾರು ಹೋಗೋದಿಲ್ಲ. ಇಲ್ಲಿ ಮುಸ್ಲಿಂ ಆಂಗಲ್ ಬಂದಿದ್ದಕ್ಕೆ ಇಷ್ಟೆಲ್ಲ ಬಂದು ಪ್ರಚಾರ ಪಡ್ಕೊಂತಕ್ಕಂಥ ಇಂಥ ಹಲವಾರು ಉದಾಹರಣೆಗಳು ಕೊಡ್ಬೋದು ನಾನೀಗ. ಸೊ ಅದು election. Hiremath is a dear friend of mine. ಕೈ ಮುಗಿದು ಕೇಳ್ತೇನೆ ನಿರಂಜನ್ ಹಿರೇಮಠ ಅವರೇ, please stop doing this. Politicise ಮಾಡಕ್ ಹೋಗ್ಬೇಡ್ರಿ. ನಮ್ಮ ಬಗ್ಗೆ ಮಾತನಾಡ್ತೀರಿ, ಈ ತರ ಮಾತನಾಡ್ತಕ್ಕಂಥದ್ದು ನಿಮ್ಗೆ ಎಷ್ಟು ಒಳ್ಳೇದು. ನಮ್ಮ ಪಾರ್ಟಿಗೆ ನಮ್ಮನ್ನು ಬೈದು ಸರ್ಕಾರಕ್ಕೆ ಬೈದು ನಿಮ್ಗೆ ಅನುಕೂಲ ಆಗ್ತಿದ್ರೆ ಮಾತನಾಡ್ರಿ. ನಿಮ್ಗೆ ಆಗಿರ್ತಕ್ಕಂಥ ದುಃಖ ನಮ್ಮೆಲ್ಲರಿಗೂ ಅಷ್ಟೇ ದುಃಖ ಇದೆ. It is a very very bad incident. ಯಾರಿಗಾಗ್ಬಾರ್ದು ಅಂತ ಪ್ರತಿ ಸಲ ಹೇಳ್ತೀವಿ. ಈಗೇನಾಗಿದೆ, ಅವ್ರ ಮನೆ ಒಂದು ಪಬ್ಲಿಸಿಟಿ ಪ್ರಪಗಂಡ ಮಾಡ್ತಕ್ಕಂಥ bjpಗೆ ಒಂದು ಅವಕಾಶ ಆಗಿದೆ. ನಡ್ಡಾ ಸಾಹೇಬರು ಹೋದ್ರು, ಪ್ರಹ್ಲಾದ್ ಜೋಶಿ ಸಾಹೇಬರು ಹೋಗ್ತಾರೆ. ಎವ್ರಿ bjp leader ಹೋಗೋದು, ಅದಕ್ಕೊಂದು ಪಬ್ಲಿಸಿಟಿ ಇದೆ, ಸ್ಟಂಟು. ನೀವು ನಾಳೆ ಟಿವಿಗೆ ತೋರಿಸ್ಬೇಡ್ರಿ, ಒಬ್ರು ಹೋಗೋದಿಲ್ಲ. ಆದ್ರೆ ಅದನ್ನ they are misusing him, they are guiding him to speak what to speak. ಅಷ್ಟು ಗೊತ್ತಾಗಲ್ವಾ? ನಾವು ರಾಜಕೀಯ ಇಷ್ಟು ವರ್ಷದಿಂದ ಮಾಡಿಲ್ವಾ ನಾವು ಕೂಡ?
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ congress ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.